ಇಂದು 10ನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿ 4ನೆಯ ಪಾಠ ಅಭಿನವ ಮನುಷ್ಯ ಪಾಠದ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ತಂದಿದ್ದೀನಿ. ಸೊ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಯಾಕಂದರೆ ಈ ವಿಡಿಯೋ ಮತ್ತು ಕ್ವಶನ್ ಆನ್ಸರ್ಸ್ ವಿಡಿಯೋ ನೋಡಿದರೆ ಸಾಕು, ಈ ಪಾಠದಿಂದ ಬರ್ತಕ್ಕಂಥ 3 ಅಥವಾ 4 ಅಂಕದ ಪ್ರಶ್ನೆ ನೀವು ಡೆಫಿನೆಟ್ ಆಗಿ ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ FA mid ಟರ್ಮ್ಗಳಲ್ಲಿ ಬರೆದು ಅಂಕಗಳನ್ನು ಪಡಿತೀರಿ. ಸೊ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಬೇಕು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಇಂಗ್ಲೀಷ್, ಹಿಂದಿ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ವಿಷಯಗಳ ನೋಟ್ಸ್, ಕ್ವಶನ್ ಆನ್ಸರ್ಸ್ಗಳು, FA, SA exam model question paper ಮತ್ತು ಪಾಸಿಂಗ್ ಪ್ಯಾಕೇಜ್ಗಳು ಸಿಗ್ತವೆ. ಒಂದ್ಸಾರಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡಿದ್ದೀನಿ, ಅದನ್ನು ಹೋಗಿ ನೋಡಿ. ಮೊದಲ ಪ್ರಶ್ನೆ, ಪವನ್ ಕಾ ತಾಪ್ ಕಿಸ್ಕೆ ಹುಕ್ಮ ಪರ್ ಚಡತಾ ಔರ್ ಉತರ್ತಾ ಹೇ? ಇದನ್ನು ಏಪ್ರಿಲ್ 2017ಕ್ಕೆ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಆನ್ಸರ್ ಬರಬೇಕಾಗಿತ್ತು, ಪವನ್ ಕಾ ತಾಪ್ ಮನುಷ್ಯಕ್ಕೆ ಹುಕ್ಮ ಪರ್ ಚಡತಾ ಉತರ್ತಾ ಹೇ ಅಂತಕ್ಕಂಥದ್ದು. ಈ ಗಾಳಿಯ ಉಷ್ಣ ಏನಾಗ್ತದಪ್ಪ ಅಂದರೆ ಯಾರ ಆದೇಶಕ್ಕನುಗುಣವಾಗಿ ಏರುತ್ತದೆ ಮತ್ತು ಇಳೀತದೆ ಅಂತ ಕೇಳಿದರೆ ಅದು ಮನುಷ್ಯನ ಆದೇಶಕ್ಕನುಗುಣವಾಗಿ ಇವತ್ತು ಗಾಳಿಯ ಉಷ್ಣ ಸಹಿತ ಏನಾಗ್ತದಪ್ಪ ಅಂದರೆ ಏರತ್ತೆ ಮತ್ತು ಇಳಿತಾ ಇದೆ. ಮುಂದಿನ ಪ್ರಶ್ನೆ, ಆಧುನಿಕ ಮನುಷ್ಯನೇ ಪುರುಷನೇ ಕಿಸ್ಪರ್ ವಿಜಯ್ ಪಾಯಿ ಹೇ? ಇದು ಕೂಡ ಪಠ್ಯಪುಸ್ತಕದ ಪ್ರಶ್ನೆ ಇದೆ ಮತ್ತು ಜೂನ್ 2016ರಲ್ಲಿನೂ ಕೂಡ ಕೇಳಿದ್ದಾರೆ. ಸೊ ಉತ್ತರ ಇತ್ತು, ಆಧುನಿಕ ಪುರುಷನೇ ಪ್ರಕೃತಿ ಕೆ ಹರ್ ತತ್ವ ಪರ್ ವಿಜಯ್ ಪ್ರಾಪ್ತಿ ಕಿಯಾ ಹೇ. ಕಿಸ್ಪರ್ ಅಂತಂದ್ರೆ ಪ್ರಕೃತಿ ಅಂದ್ರೂ ಕೂಡ ತಮಗೆ ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಇಂದಿನ ಹೊಸ ಮಾನವ ಏನ್ ಮಾಡಿದಾನಪ್ಪ ಅಂದ್ರೆ ಪ್ರಕೃತಿಯ ಎಲ್ಲಾ ತತ್ವಗಳನ್ನು ಮೇಲ ಗೆಲುವನ್ನ ಸಾಧಿಸಿದಾನೆ. ಮುಂದಿನ ಪ್ರಶ್ನೆ, ಅಭಿನವ ಮನುಷ್ಯ ಕವಿತಾ ಕೆ ಅನುಸಾರ ಪರಮಾಣು ಕಿಸೆ ದೇಖಕರ್ ಕಾಂಪ್ತೆ ಹೈ? ಸೊ ಉತ್ತರ, ಪರಮಾಣು ಮನುಷ್ಯಕ್ಕೆ ಹಾತೋಂ ಕೋ ದೇಖಕರ್ ಕಾಪ್ತೆ ಹೈ. ಏನ್ ಕೇಳಿದ್ರಂದ್ರೆ ಅಭಿನವ ಮನುಷ್ಯ ಪದ್ಯದಲ್ಲಿ ಪರಮಾಣುಗಳು ಏನನ್ನ ನೋಡಿ ನಡುಗ್ತಾವೆ ಅಂತ ಕೇಳಿದ್ದಾರೆ. ಓಕೆ, ಯಾರನ್ನು? ಮನುಷ್ಯಕ್ಕೆ ಹಾತೋಕೋ, ಮನುಷ್ಯನ ಕೈಗಳನ್ನು ನೋಡಿ ಇಂದು ಪರಮಾಣುಗಳಲ್ಲಿ ಸಹಿತ ಕೂಡ ನಡುಕು ಉಂಟಾಗ್ತಾ ಇದೆ. ಅಭಿನವ ಮನುಷ್ಯ ಕವಿತಾಕೆ ಕವಿ ಕಾ ನಾಮ್ ಲಿಖಿಯೇ, ಇದನ್ನು ಕೂಡ ಅಕ್ಟೋಬರ್ 2015 ಕೇಳಿದ್ದಾರೆ. ಸೊ ತಮಗೆ ಗೊತ್ತಿದೆ ವಿದ್ಯಾರ್ಥಿಗಳೇ, ಅಭಿನವ್ ಮನುಷ್ಯ ಕವಿತಾಕೆ ಕವಿ ಕಾ ನಾಮ್ ರಾಮಧಾರಿ ಸಿಂಗ್ ದಿನಕರ್ ಹೇ. ಮುಂದಿನ ಪ್ರಶ್ನೆ, ಆಜ್ ಕಿ ದುನಿಯಾ ಕೈಸಿ ಹೇ? ಸೊ ಆಜ್ ಕಿ ದುನಿಯಾ ವಿಚಿತ್ರ ಅವ್ರ ನವೀನ ಹೇ ಅಂತಕ್ಕಂಥದ್ದು ಎಕ್ಸರ್ಸೈಸ್ ಕ್ವಶನ್ ಅಲ್ಲಿನೂ ಕೂಡ ಈ ಕ್ವಶನ್ ಇತ್ತು. ಆರನೇ ಪ್ರಶ್ನೆ, ಮಾನವ ಕೆ ಹುಕ್ಮ ಪರ್ ಕ್ಯಾ ಚಡ್ತಾ ಔರ್ ಉತರ್ತಾ ಹೇ? ಉತ್ತರ, ಮಾನವ ಕೆ ಹುಕ್ಮ ಪರ್ ಹವಾ ಕಾ ತಾಪಮಾನ ಚಡ್ತಾ ಔರ್ ಉತರ್ತಾ ಹೇ. ಈ ಥರನಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಸಹಿತ ತಿರುವು ಮಾಡಿ ಕೇಳ್ತಾರೆ. ಮಾನವನ ಆದೇಶಕ್ಕನುಗುಣವಾಗಿ ಏನು ಏರ್ತಾ ಇದೆ ಇಳಿತಾ ಇದೆ ಅಂತ ಕೇಳಿದರೆ ಇಲ್ಲಿ ಹವಾ ಕಾ ತಾಪಮಾನ ಅಂತ ಒಂದೇ, ಪವನ ಕಾ ತಾಪ ಅಂದ್ರೂ ಒಂದೇ. ನರ ಕಿನ ಕಿನಕೋ ಏಕ ಸಮಾನ್ ಲಾಂಗ್ ಸಕ್ತಾ ಹೇ. ಸೊ ಮನುಷ್ಯ ಯಾವುದರ ಮೇಲೆ ಒಂದೇ ಸಮನಾಗಿ ಗೆಲುವನ್ನು ಸಾಧಿಸಬಹುದು ಅಥವಾ ಅದರ ಮೇಲೆ ಅಧಿಪತ್ಯವನ್ನು ಸ್ಥಾಪನೆ ಮಾಡಬಹುದು, ದಡ ಸೇರ್ಬೋದು ಅಂತ ಕೇಳಿದ್ರೆ ನರ್ ನದಿ ಪಹಾಡ್ ಸಾಗರ್ ಕೋ ಏಕ ಸಮಾನ್ ಲಾಂಗ್ ಸಕ್ತಾ ಹೇ. ಸೊ ಆಲ್ರೆಡಿ ನೀವು ಸರಿತಗಿರಿ ಸಿಂಧು ಬರೆದ್ರು ಕೂಡ ಅಂಕ ಕೊಡ್ತಾರೆ. ಆಜ್ ಮನುಷ್ಯ ಕಾ ಯಾನ್ ಕಹಾ ಜಾ ರಹಾ ಹೇ? ಆಜ್ ಮನುಷ್ಯ ಕಾ ಯಾನ್ ಆಕಾಶ ಯಾ ಗಗನ ಮೇ ಜಾ ರಹಾ ಹೇ. अभिनव मनुष्य पद्य भाग को दिनकर जी के किस काव्य संग्रह से लिया गया है? ಹಾಗಾದ್ರೆ ಈ ಪದ್ಯವನ್ನು ಯಾವ ಒಂದು ಕೃತಿಯಿಂದ ತೆಗೆದುಕೊಂಡಿದ್ದಾರೆ ಅಂತ ಕೇಳಿದರೆ ತಮಗೆ ಗೊತ್ತಿದೆ, ಅಭಿನವ್ ಮನುಷ್ಯ ಪದ್ಯ ಭಾಗ ಕೋ ದಿನಕರ್ ಜಿ ಕೆ ಕಾವ್ಯ ಸಂಗ್ರಹ ಕುರುಕ್ಷೇತ್ರಕ್ಕೆ ಷಷ್ಠ ಸರ್ಗ ಸೇ ಲಿಯಾ ಗಯಾ ಹೇ. ಸೊ ಕುರುಕ್ಷೇತ್ರದ 6ನೇ ಅಧ್ಯಾಯದಿಂದ ಈ ಅಭಿನವ ಮನುಷ್ಯ ಅಂತಕ್ಕಂಥ ಪದ್ಯವನ್ನ ಆರಿಸಿದ್ದಾರೆ. ಅಭಿನವ ಮನುಷ್ಯ ಕವಿತಾ ಮೇ ಕಿಸ್ಕಾ ವಿಶ್ಲೇಷಣ್ ಹುವಾ ಹೇ. ಈ ಪದ್ಯದಲ್ಲಿ ಯಾವುದರ ವಿಶ್ಲೇಷಣೆ ಆಗಿದೆ ಅಂತ ಕೇಳಿದ್ದಾರೆ. ಅಭಿನವ ಮನುಷ್ಯ ಕವಿತಾ ಮೇ ವೈಜ್ಞಾನಿಕ ಯುಗ ಔರ್ ಆಧುನಿಕ ಮಾನವ ಕಾ ವಿಶ್ಲೇಷಣ್ ಹುವಾ ಹೇ. ಈ ಮನುಷ್ಯನಲ್ಲಿ ವೈಜ್ಞಾನಿಕ ಯುಗ ಮತ್ತು ಆಧುನಿಕ ಮಾನವನ ವಿಶ್ಲೇಷಣೆ ಆಗಿದೆ. ಮನುಷ್ಯ ಕಿ ಸಾಧನಾ ಕ್ಯಾ ಹೇ? ಎಸ್, ಮನುಷ್ಯನ ಸಾಧನೆ ಇವತ್ತು ಏನಾಗ್ತಾ ಇದೆ ಅಂತ ಕೇಳಿದ್ರೆ ಪ್ರಕೃತಿ ಪರ್ ವಿಜಯ ಪ್ರಾಪ್ತ ಕರ್ಣ ಹಿ ಮನುಷ್ಯ ಕಿ ಸಾಧನಾ ಹೇ. ಸೊ ಬರೀ ಪ್ರಕೃತಿಯ ಮೇಲೆ ಗೆಲುವು ಸಾಧಿಸೋದು ಮಾನವನ ಸಾಧನೆಯೇ ಆಗಿಬಿಟ್ಟಿದೆ. ಆಜ್ ಮನುಷ್ಯ ಕಹಾ ಆಸೀನ ಹೇ? ಆಜ್ ಕಾ ಮನುಷ್ಯ, ಸೊ ಇಂದಿನ ಮನುಷ್ಯ ಯಾವುದರ ಮೇಲೆ ಕುಳಿತುಕೊಂಡಿದ್ದಾನೆ? ಪ್ರಕೃತಿ ಪರ್. ಎಸ್, ಆಜ್ ಮನುಷ್ಯ ಪ್ರಕೃತಿ ಪರ್ ಆಸೀನ್ ಹೇ. ಮುಂದಿನ ಪ್ರಶ್ನೆ, ಮನುಷ್ಯ ಕೆ ಹಾತ್ ಮೇ ಕೌನ್ ಕೌನ್ ಸೆ ತತ್ವ ಹೇ? ಎಸ್, ಅಲ್ಲಿ ಕೇಳಿದಾರಲ್ಲ, ಭಾಪ್, ವಿದ್ಯುತ್, ವಾರಿ, ವಿದ್ಯುತ್, ಭಾಪ್ ಅಂತ ಕೊಟ್ಟಿದ್ದಾರೆ. ವಾರಿ ಅಂದ್ರೆ ಪಾನಿ, ವಿದ್ಯುತ್ ಅಂದ್ರೆ ಬಿಜ್ಲಿ, ಓಕೆ, ಬಾಪ್ ಅಂದ್ರೆ ಬಾಷ್ಪ ಅಂದಂಗೆ ಅದರ ಅರ್ಥ. ಅಂದ್ರೆ मनुष्य के हाथों में वारी, विद्युत और भाप यानी पानी, बिजली और भाप, ये तीनों तत्व बंधे हुए हैं। नेक्स्ट, कवि रामधारी सिंह दिनकर जी का जन्म कब और कहाँ हुआ ಅಂತ ಕೇಳಿದಾರ. ಸೊ कवि रामधारी सिंह दिनकर जी का जन्म सन 1908 बिहार के मुंगेर जिले में हुआ था। ಕವಿ ಕಿ ಕೃತಿಯ ಕೌನ್ ಕೌನ್ ಸಿ ಅಂತ ಕೇಳಿದ್ದಾರೆ. ತಮಗೆ ಗೊತ್ತಿದೆ, ಕವಿ ಕಿ ಕೃತಿಯ ಹುಂಕಾರ, ರೇಣುಕಾ, ರಸವಂತಿ, ಸಾಮಧೇನಿ, ಧೂಪಚಾಹ, ಕುರುಕ್ಷೇತ್ರ, ಬಾಪು ಎವಂ रश्मिरथी। प्रस्तुत कविता के द्वारा बच्चे किसके महत्व को समझ सकते हैं? ವೆರಿ ಇಂಪಾರ್ಟೆಂಟ್ ಇದೆ. ಇಲ್ಲಿ ಮೂರು ತತ್ವ ನೆನಪಿಟ್ಕೋಬೇಕು. प्रस्तुत कविता में स्नेह, मानवीयता और भाईचारा के महत्व को बच्चे समझ सकते हैं। दिनकर जी ने कहाँ कहाँ काम किए थे? ಸೊ ದಿನಕರ್ ಜಿ ಅವರು ಎಲ್ಲೆಲ್ಲಿ ಕೆಲಸ ಮಾಡಿದ್ರು ಅಂತ ಕೇಳಿದ್ದಾರೆ. ಅವರು ರೇಡಿಯೋ ವಿಭಾಗದಲ್ಲಿ ಕೆಲಸ ಮಾಡಿದ್ರು, ಸರ್ಕಾರಿ ಕಾಲೇಜ್ के प्राध्यापक, मोस्ट इंपॉर्टेंट भारत सरकार के हिंदी सलाहकार के पद पर भी रामधारी सिंह दिनकर जी ने काम किए थे। नेक्स्ट, मनुष्य किन किन का आगार है ಅಂತ ಕೇಳಿದ್ದಾರೆ. ವೆರಿ ಇಂಪಾರ್ಟೆಂಟ್, ಮನುಷ್ಯ ಜ್ಞಾನ ವಿಜ್ಞಾನ और ಆಲೋಕ का आगार है। ಮುಂದಿನ ಪ್ರಶ್ನೆ, रामधारी सिंह दिनकर जी की मृत्यु किस सन में हुआ? सो रामधारी सिंह दिनकर जी का जन्म सन 1974 में हुआ। एक नर से दूसरे के बीच का व्यवधान नामांकित शब्द में रेखांकित शब्द का अर्थ बताइए। ಸೊ ವ್ಯವಧಾನ ಶಬ್ದದ ಅರ್ಥ ಕೇಳಿದ್ದಾರೆ, ರುಕಾವಟ್ ಅಥವಾ ಬಾಧ ಅಂತಲೂ ಕೂಡ ಬರೀಬಹುದು. ಇನ್ನು ಇಷ್ಟೆಲ್ಲ ಒಂದಂಕದ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನಾನು ನಿಮಗೆ ಹೇಳಿದ್ದೀನಿ. ಇವಾಗ 2 ಅಥವಾ 3 ಅಂಕಕ್ಕೆ ಡೆಫಿನೆಟ್ ಆಗಿ ಇಲ್ಲಿಂದ ಪ್ರಶ್ನೆಗಳು ಬರ್ತವೆ. ಅದರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ ದಿನಕರ್ ಜಿ ಕೆ ಅನುಸಾರ ಮಾನವ ಕಾ ಸಹಿ ಪರಿಚಯ ಕ್ಯಾ ಹೈ, ತುಂಬಾ ವರ್ಷ ಕೇಳಿದ್ದಾರೆ ಮತ್ತು ಇದು ಕ್ವಶನ್ ರಿಪೀಟೆಡ್ ಆಗ್ತಕ್ಕಂಥ ಕ್ವಶನ್ ಇದೆ.
ಆನ್ಸರ್ಸ್ ನೋಡಿ. कवि दिनकर के अनुसार आज मनुष्य ने प्रकृति पर विजय प्राप्त कर ली है, यह उसकी साधना है। पर मानव मानव के बीच स्नेह का बांध बांधना मानव की सिद्धि है। जो मानव दूसरे मानव से प्रेम का रिश्ता जोड़कर आपस की दूरी को मिटाता है, वही मानव कहलाने का अधिकारी होगा ಅಂತ 3 ಅಂಕಕ್ಕೆ ಕೇಳಿದರೆ ಇಷ್ಟೆಲ್ಲ ಬರೀಬೇಕು. ಓನ್ಲಿ 2 ಮಾರ್ಕ್ಸ್ ಕೇಳಿದರೆ ಈ ಲಾಸ್ಟ್ ಸಾಲದಲ್ಲಿರ್ತಕ್ಕಂಥ ಅಂಶ ಬರೆದ್ರು ಕೂಡ ಅಂಕ ಕೊಡ್ತಾರೆ. ನೆಕ್ಸ್ಟ್ ಕ್ವಶನ್, इस कविता का दूसरा शीर्षक कौन सा हो सकता है और क्यों? ಈ ಪದ್ಯದ ಇನ್ನೊಂದು ಶೀರ್ಷಿಕೆ ಯಾವುದನ್ನು ನೀವು ಕೊಡಬಹುದು ಅಥವಾ ಏಕೆ ಅಂತ ಕೇಳಿದ್ದಾರೆ. ವೆರಿ ಸಿಂಪಲ್ ಆನ್ಸರ್, इस कविता का दूसरा शीर्षक आधुनिक पुरुष हो सकता है, क्योंकि मनुष्य ने प्रकृति के हर एक तत्व पर अपना हक जमाया, वह आकाश से पाताल तक पहुंच रहा है ಅಂತಕ್ಕಂಥದ್ದು ಬರೆದ್ರು ಕೂಡ it's okay. Last question, प्रकृति पर सर्वत्र है विजयी पुरुष आसीन, इस पंक्ति का आशय समझाइए. ಈ ಕ್ವಶನ್ ಕೂಡ ಮೋಸ್ಟ್ ಇಂಪಾರ್ಟೆಂಟ್, ಇದನ್ನು ಕೂಡ ಬಹಳ ಸರಿ ಕೇಳಿದ್ದಾರೆ. ಇದನ್ನ ದಿನಕರ್ ಜಿ ಕೆ ಅನುಸಾರ ಭೌತಿಕ ಸಾಧನಾ ಕಾ ವರ್ಣನ್ ಕೀಜಿಯೆ ಅಂತಂದು ಕೇಳ್ತಾರೆ. ಭೌತಿಕ ಸಾಧನ ಅದು ನೆನಪಿಟ್ಕೊಂಡ್ರೆ ಎರಡು ಶಬ್ದ, ಭೌತಿಕ ಸಾಧನ ಅಂದ್ರೂ ಕೂಡ ಇದೇ ಬರಿಬೇಕು. ಆನ್ಸರ್ ಏನಿದೆ ಅಂದ್ರೆ, ಪ್ರಕೃತಿ ಪರ ಸರ್ವತ್ರ ಹೇ ವಿಜಯಿ ಪುರುಷ ಆಸೀನ್, ಇಸ್ पंक्ति का आशय कि मानव ने प्रकृति के हर तत्व पर विजय प्राप्त किया है। प्रकृति पर विजय प्राप्त करना मनुष्य की साधना है। ಇಲ್ಲಿ ಬರ್ಬೋದು, मनुष्य के हाथों में वारी विद्युत भाप बंधे हुए हैं, मनुष्य के हुक्म पर पवन का ताप चढ़ और उतर रहा है। आज के मानव सरितगिरी और सिंधु को एक समान लांग सकता है ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ಸಹಿತನೂ ಕೂಡ ಇಲ್ಲಿ ನೀವೇನು ಮಾಡ್ಬೋದು, ಆ 3 ಪಾಯಿಂಟ್ಸ್ಗಳನ್ನು ಬರೀಬಹುದು. ಇಷ್ಟು ಈ ವಿಡಿಯೋದಲ್ಲಿ ನಾನು ವಿದ್ಯಾರ್ಥಿಗಳು ನಿಮಗೆ ಅಭಿನವ ಮನುಷ್ಯ ಪದ್ಯದ ನಿಮ್ಮ ಪ್ರಶ್ನೆ ಪಠ್ಯಪುಸ್ತಕದ ಪ್ರಶ್ನೆಗಳ ಜೊತೆಗೆ ಹೆಚ್ಚಿನ ಪ್ರಶ್ನೆಗಳನ್ನು ತಂದಿದ್ದೆ. ಇಲ್ಲಿಂದ ಖಂಡಿತ ನಿಮ್ಗೆ ಉಪಯೋಗ ಆಗೇ ಆಗ್ತದೆ ಅಂತ ಹೇಳ್ತಾ, ಮತ್ತೆ ನಾನು ಸಿಗ್ತೀನಿ ಮೇರಾ ಬಚ್ಪನ್ ಪಾಠದ ಕನ್ನಡದ ಸಮರಿಯಲ್ಲಿ ಅಥವಾ ಹೆಚ್ಚಿನ ಪ್ರಶ್ನೋತ್ತರಗಳ ವಿಡಿಯೋದಲ್ಲಿ. ಬೇರೆ ಬೇರೆ ವಿಷಯಗಳ ವಿಡಿಯೋಗಳನ್ನ ಸಹಿತ ತಪ್ಪದೇ ನೋಡಿ.